ಅನುದಾನ ಬಂದರೂ ಹಾಸ್ಟೆಲ್ಗಳಲ್ಲಿ ಸರಿಯಾಗಿ ಕೆಲಸ ಆಗುತ್ತಿಲ್ಲ. ಸರ್ಕಾರಿ ಶಾಲೆಗಳಿಗೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲಿಸಿ ಅಂಗನವಾಡಿ ಕೇಂದ್ರದ ಕಾರ್ಯಚಟುವಟಿಕೆ, ಡೆಂಗ್ಯೂ ಹೆಚ್ಚಾಗದಂತೆ ಜಾಗೃತಿ ವಹಿಸಿ ಸೇರಿದಂತೆ ತಾಲೂಕಿನ ವಿವಿಧ ಇಲಾಖೆಗಳ ಬಗ್ಗೆ ಕ್ಷೇತ್ರದ ಶಾಸಕ ಎಚ್ಪಿ ಸ್ವರೂಪ್ ರವರು ಮಾಹಿತಿ ಕೇಳಿದ್ದಲ್ಲದೆ ಕೆಲ ಸಲಹೆ ಸೂಚನೆಗಳನ್ನು ಅಧಿಕಾರಿಗಳಿಗೆ ನೀಡಿದರು. ತಾಲೂಕು ಪಂಚಾಯಿತಿಯಲ್ಲಿ ಶುಕ್ರವಾರದಂದು ನಡೆದ ಕೆಡಿಪಿ ಸಭೆಯಲ್ಲಿ ಶಾಸಕರು ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಜಿಲ್ಲಾ ಪಂಚಾಯಿತಿ ಮತ್ತು ತಾಲೂಕು ಪಂಚಾಯಿತಿ ವತಿಯಿಂದ ಅಭಿವೃದ್ಧಿಗೆ ಅನುದಾನ ಬರುತ್ತದೆ. ಆದರೆ ಸಮಯದಲ್ಲಿ ಯಾವ ಕೆಲಸಗಳೂ ಆಗುತ್ತಿಲ್ಲ. ಹಾಸ್ಟೆಲ್ಗಳಲ್ಲಿ ಸುಣ್ಣ ಹೊಡೆದಿಲ್ಲ ಸೇರಿದಂತೆ ಮತ್ತೊಂದು ರಿಪೇರಿಯೇ ಆಗಿರುವುದಿಲ್ಲ. ಕೆಲವರಂತೂ ಕೆಲಸವೇ ಮಾಡುತ್ತಿಲ್ಲ. ಅಂತವರಿಗೆ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಪ್ರೋತ್ಸಾಹ ಕೊಡಬಾರದು. ಹಾಸ್ಟೆಲ್ಗಳ ಬಗ್ಗೆ ನಿಗಾ ವಹಿಸಿ ಸಮಸ್ಯೆ ಇರುವುದನ್ನು ಕೂಡಲೇ ಬಗೆಹರಿಸುವಂತೆ ಅಧಿಕಾರಿಗಳಿಗೆ ಸೂಚಿಸಿದರು. ಹಾಸನದ ಕೆಲ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳು ಇಲ್ಲದೆ ಮುಚ್ಚುವ ಪರಿಸ್ಥಿತಿ ಬಂದಿದ್ದು, ತಾಲೂಕಿನ ಕೆಂಚಟ್ಟಹಳ್ಳಿ ಸರ್ಕಾರಿ ಶಾಲೆಯಲ್ಲಿ ನಾಲ್ಕು ಮಕ್ಕಳು ಮಾತ್ರ ಇದ್ದಾರೆ. ಸರ್ಕಾರಿ ಶಾಲೆಗೆ ಕೆಲ ಮಕ್ಕಳು ಬರುತ್ತಿಲ್ಲ. ಕ್ಷೇತ್ರ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಸರ್ಕಾರಿ ಶಾಲೆಗಳಿಗೆ ಭೇಟಿ ನೀಡಿ ಪರಿಶೀಲಿಸಿ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳಬೇಕು. ಈಗಾಗಲೇ ಹಾಸನ ತಾಲೂಕಿನಲ್ಲಿ ಹತ್ತು ಶಾಲೆಗಳು ಮುಚ್ಚಿ ಹೋಗಿದೆ. ಸರ್ಕಾರಿ ಶಾಲೆಗಳನ್ನು ಉಳಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸಬೇಕೆಂದು ಸೂಚಿಸಿದರು. ತಾಲೂಕು ಪಂಚಾಯಿತಿ ಕೆಡಿಪಿ ಸಭೆಯಲ್ಲಿ ತಹಸೀಲ್ದಾರ್ ಶ್ವೇತಾ, ತಾಲೂಕು ಪಂಚಾಯಿತಿ ಅಧಿಕಾರಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನೀವೇನ್ ಕೆಲಸ ಮಾಡ್ತೀರಾ, ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಅದ್ರ ಬಗ್ಗೆ ಏನಿಲ್ಲ. ಈಗ ಯಾವ್ದೋ ಶಾಲೆ ಹೇಳಿದ್ರಿ ನಿನ್ನೆ ಮೊನ್ನೆ ಫೋನ್ ಮಾಡಿ, ಕೆಂಚಟ್ಟಲ್ಲಿ
ಹಾ ಸರ್ ಸರ್ ಅಲ್ಲಿ ನಾಲ್ಕು ಮಕ್ಳಿದ್ದಾರೆ ಸರ್. ಆ ಊರವ್ರದೆಲ್ಲ ಡಿಮ್ಯಾಂಡ್ ಏನಂದ್ರೆ ಅವ್ರ ಮೇಡಮ್ ಇರ್ಲಿ ಅಂತ ಅಂದ್ಬಿಟ್ಟು.
ಹೌದೌದು,
ಇವ್ರದ್ದು ಏನು, ಅವ್ರು ಏನ್ ಹೇಳ್ತಾರೆ ಅಂದ್ರೆ ಹೌದು.
ಇಲ್ಲ, ಆ ಥರ ಬೇಡ. ಎಲ್ಲೆಲ್ಲಿ ಸ್ಟ್ರೆಂತ್ ಅಲ್ಲೇ ಹಾಕಿ ಕೆಲಸ ಮಾಡಿಸಿ, ಅದ್ರ ಬಗ್ಗೆ ಏನಿಲ್ಲ.
ಹಾ ಹಾ, thank you sir.
ಆಮೇಲೆ ಟೀಚರ್ಸ್ಗಳದ್ದು ಮೇಡಮ್, ತಾವು ಒಂಚೂರು ಸ್ಟ್ರಿಕ್ಟ್ ಆಗಿ ಅವರು ಶಾಲೆಗೆ ಹೋಗ್ತಾ ಇದಾರ, ಅವ್ರ ಅಟೆಂಡೆನ್ಸ್ ಇರ್ಬೋದು.
ಹಾ,
ನಿಮ್ಮಲ್ಲೆಲ್ಲ ಬಯೋಮೆಟ್ರಿಕ್ ಇಲ್ಲ ಅಂತ ಕಾಣುತ್ತೆ.
ಇಲ್ಲ ಸರ್, ಸ್ಕೂಲ್ಗಳಲ್ಲಿ ಬಯೋಮೆಟ್ರಿಕ್ ಇಲ್ಲ.
ಹಾಗಾಗಿ ಯಾರು ಶಾಲೆಗೆ ಬರೋದು, ನಾನು ಎಲ್ಲರೂ ಅಂತ ಹೇಳಲ್ಲ, ಬಟ್ ಕೆಲವರು ಕೆಲವರು ಬರಲ್ಲ ಶಾಲೆಗಳಿಗೆ.
ಹೌದು ಸರ್, ಖಂಡಿತ. ಹಾ,
ಅಂಥದನ್ನ ತಾವು ಸರ್ಪ್ರೈಸ್ ಒಂದು ವಿಸಿಟ್ ಮಾಡಿ ಸ್ಟ್ರಿಕ್ಟ್ ಆಗಿ ತಾವು ಆಕ್ಷನ್ ತಗೊಂಡು ಇಮಿಡಿಯೇಟ್ ಆಗಿ ಒಂದು ಅವ್ರಿಗೆ ಕ್ರಮ ಕೈಗೊಳ್ಬೇಕು ಮೇಡಮ್.
ಹ್ಮ್ ಆಯ್ತು ಸರ್, thank you
ಈಗಾಗಲೇ ಸರ್ಕಾರಿ ಶಾಲೆಗಳು ಈಗಾಗಲೇ ನೀವು ಹೇಳಿದ ಒಂದು ಹತ್ತು ಶಾಲೆ ಮುಚ್ಚೋಗಿದೆ ಒನ್ ಟು ಫಿಫ್ತ್ ಇಯರ್ಸ್.
sir. ನನಗೆ ಅನ್ಸಿದ್ದು ಸರ್, ನಮ್ಮ ಸಂಘ.
ಕರೆಯೋಣ, ನಿಮ್ಮ ಶಿಕ್ಷಕರ ಸಂಘದವರು ಇರ್ಬೋದು, ಪ್ರತಿಯೊಂದು ಕರೆದು ಮಾತಾಡ ಮಾತಾಡೋಣ ಮೇಡಮ್.
ಆಯ್ತು ಸರ್. ಹೌದು ಸರ್, ಅದು ಒಂದು ಆಗ್ಬೇಕಾಗಿತ್ತು.
ಬಟ್ ಆದ್ರೆ ನೀವು ಕೆಲಸ ಮಾಡ್ಕೊಂಡು ಹೋಗ್ತೀರಿ, ಮಾಡ್ತೀರಾ, ಬಟ್ ಎಲ್ಲರೂ ಸ್ಟ್ರಿಕ್ಟ್ ಆಗಿ ಎಲ್ಲ ಇದು ಮಾಡಿ.
ಆಯ್ತು ಸರ್, ಆಯ್ತು, thank you so much sir. ಹಾಂ ಸರ್.
ನಮಗೆ ಅರವತ್ತು ಲಕ್ಷನೂ ನಾವು ಆದಷ್ಟು ಅದ್ರ ಎಂಬತ್ತು ಪರ್ಸೆಂಟ್ ನಿಮಗೆ ಶಾಲೆಗಳಿಗೆ ಹಾಕ್ತೀವಿ ಮೇಡಮ್.
ಹಾಂ. ಹಾಂ ಸರ್.
ಕೆಲವು ಸಿಟಿಲಲ್ಲೂ ಕೆಲವು ಕಾಲೇಜ್ಗಳಿಗೆ ಕೊಡಬೇಕಾಗುತ್ತೆ, ಪಿ ಯು ಕಾಲೇಜ್ಗೆ.
ಹ್ಞೂ ಹ್ಞೂ
ಆದ್ರೆ ಎಂಬತ್ತು ಪರ್ಸೆಂಟ್ ನಮ್ಮ ಸರ್ಕಾರಿ ಶಾಲೆಗಳಿಗೆ ಕೊಡೋಣ, ಪ್ರಾಥಮಿಕ ಮತ್ತು ಇದು ಮೇಡಮ್.
ಆಯಿತು ಸರ್.
ತಾವು ಈಗ ನಮ್ಮ ಆಡವಳ್ಳಿ ಸ್ಕೂಲ್ ಇದೆಯಲ್ಲ, ತಮ್ಗೆ ಹೇಳಿದೆ ಮೇಡಮ್.
ಹಾಂ ಸರ್, ಅದು ಅದಕ್ಕೆ ಸರ್ ನಾನು ರಿಪೇರಿಗೆ ಸೇರಿಸೇ ಇಲ್ಲ. ಅವರು ಅಲ್ಲಿ ಆಗದೇ ಇಲ್ವಂತಲ್ಲ ಸರ್ ರಿಪೇರಿ, ಹೊಸ ಕಟ್ಟಡಗಳೇ ಬೇಕಂತೆ ಅದಕ್ಕೆ.
ರಿಪೇರಿ ಆಗಲ್ಲ, ಹೊಸದು ಮೂರು ಬಿಲ್ಡಿಂಗ್, ಮೂರು ಇದು ಕೇಳ್ತಾ ಇದ್ರೆ, ರೂಮ್ಗಳು ಕೇಳ್ತಾ ಇದ್ರೆ, ಅದ್ರಲ್ಲಿ ನೀವೊಂದು ಇದನ್ನ ಮಾಡಿಸ್ಕೊಳ್ಳಿ
ಹಾಂ, ಮೂರು ರೂಮ್ಗಳು. ಹಾಂ, ನಾನು ಒಂದು ಅಲ್ಲಿ ಕೊಡಿಸ್ತೀನಿ ಸರ್, ಅವ್ರಿಗೆ ಹೇಳಿದ್ದೀನಿ. ಹಾಂ ಸರ್.
ಹೇಳಿ, ನಾನೊಂದೆರಡು ಬೇರೆ ಕಡೆ ಮೇಡಮ್.
ಆಯಿತು ಸರ್, ಆಯಿತು ಸರ್. ನಮಗೂ ಇಲಾಖೆ.
ಪ್ರೈವೇಟು ಸೇರಿ ಹಾಸನ ತಾಲೂಕಲ್ಲ, ಒನ್ ಟು ಟೆಂತ್.
ಹಾಂ ಸರ್, ಹೌದು. ಹಾಸನ ತಾಲೂಕಲ್ಲಿ ಸರ್. ಹಾಂ, ಒನ್ ಟು ಟೆಂತ್.
ವರ್ಷ ನಮಗೆ ಐವತ್ತ ಏಳು ಸಾವಿರದ ಐನೂರ ತೊಂಬತ್ತೆಂಟು ಇದ್ರು ಸರ್.
ಐವತ್ತೇಳು.
ಹಾ, ಐವತ್ತೇಳು ಸಾವಿರದ ಐನೂರ ತೊಂಬತ್ತೆಂಟು.
ಹ್ಮ್.
ಆ ಒಂದು ಒಂದು ಐನೂರು ಸಾವಿರ ಫೀಸ್ ಪೇ ಮಾಡಿಲ್ಲ ಅಂತ ಅನ್ಏಡೆಡ್ ಸ್ಕೂಲ್ ಅವ್ರು ಟಿ ಸಿ ಕೊಟ್ಟಿರಲ್ಲ, ಆ ಥರ ಸ್ವಲ್ಪ ಸಣ್ಣ ಪುಟ್ಟ ಸಮಸ್ಯೆಯಿಂದ.
ಹಾ.
ಆದ್ರೆ ಸ್ಯಾಟ್ಸ್ ಅಲ್ಲಿ ಏನಿದೆ ದಾಖಲಾತಿ ಅದನ್ನ ಮಾತ್ರ ನಾನು ತಗೊಂಡ್ ಬಂದಿದ್ದೀನಿ ಸರ್.
ಹ್ಮ್ ಹ್ಮ್ ಹ್ಮ್.
ಫಿಸಿಕಲಿ ಬರ್ತಿದ್ದಾರೆ ಮಕ್ಕಳು, ಆದ್ರೆ ಸ್ಯಾಟ್ಸ್ ಏನು ಕರೆಕ್ಟ್ ಮಾಹಿತಿ ಇದೆ ಅದು ಮಾತ್ರ.
ಕೆಲವರು ಸ್ಕೂಲ್.
ಇರುವಂತ ಮಕ್ಕಳುಗಳು ಈಗ ನಾವು ಐದು ವರ್ಷ ಆರು ತಿಂಗಳಾಗಿದ್ರು ಒಂದನೇ ಕ್ಲಾಸಿಗೆ ದಾಖಲಾತಿ ಮಾಡ್ಕೋತಾ ಇರ್ತೀವಿ. ಆ ತರ ಮಕ್ಕಳಿದ್ರೆ ಹಳ್ಳಿ ಕಡೆ ಕಡ್ಡಾಯವಾಗಿ ಸೇರ್ಕೊ ಸೇರಿಸ್ಕೊಂಡಿರ್ತಾರೆ. ನಮ್ಗೆ ಸಮಸ್ಯೆ ಆಗೋದು ಎಲ್ಲಿ ಅಂತ ಅಂದ್ರೆ ಬೇರೆ ಸ್ಟೇಟ್ ಇಂದ ಕೆಲ್ಸಕ್ಕೆ ಅಂತ ಬಂದಿರ್ತಾರಲ್ಲ ಸರ್, ಆ ತರ ಮಕ್ಕಳು ಮಾತ್ರ ದಾಖಲಾಗಿರಲ್ಲ. ಅದ್ ಬಿಟ್ರೆ ನಮ್ಮ ಕ- ನಮ್ಮ ಹಾಸನ ತಾಲೂಕಿನಲ್ಲಿರುವಂತ ಹಳ್ಳಿಗಳಲ್ಲಿರುವಂತ.
ತಿಂಗಳಲ್ಲಿ ಇಪ್ಪತ್ತೈದು ದಿನಗಳು ಸರ್ ಮನೆಗೆ ಮೊಟ್ಟೆನ ಕೊಡುವಂಥದ್ದು ಸರ್, ಮನೆಗೆ ಕೊಡುವಂಥದ್ದು.
ಹ್ಮ್.
ಆ, ಜೊತೆಗೆ ಕ್ಷೀರಭಾಗ್ಯ ಯೋಜನೆ ಸರ್, ಪ್ರತಿದಿನ ಹಾಲು ಕೆನೆ ಭರಿತ ಹಾಲು ಪುಡಿನ ಕೊಡುವಂಥ ವ್ಯವಸ್ಥೆ ಇದೆ. ಅದು ತಿಂಗಳಿಗೆ ಒಂದ್ಸರಿ ಕೊಡ್ತೀವಿ. ಅಂಗನವಾಡಿ ಕೇಂದ್ರದಲ್ಲಿ ಪ್ರತಿದಿನ
ನಮ್ಮ ತಾಲೂಕಲ್ಲಿ ಎಷ್ಟು ಅಂಗನವಾಡಿ ಕೇಂದ್ರ ಇರೋದು?
ಸರ್, ನಾನೂರ ಮೂವತ್ನಾಲ್ಕು ಅಂಗನವಾಡಿ ಕೇಂದ್ರ ಇದೆ ಸರ್ ತಾಲೂಕಲ್ಲಿ.
ತಾಲೂಕಲ್ಲಿ ನಾನೂರ
ನಾನೂರ ಮೂವತ್ನಾಲ್ಕು ಸರ್.
ಅಂದ್ರೆ ನೀವು ಕ್ಷೇತ್ರ ನಾನು ದುರ್ಗಾ ಶಾಂತಿಗ್ರಾಮ ಹೊಸದೇವಸಹಳ್ಳಿ.
ಹಾ ಸರ್, ಡಿವೈಡ್ ಒಂದು ಸ- ಸಕಲೇಶ್ಪುರ ಒಂದಿದೆ ಸರ್, ನಮ್ಮದು ಕ್ಷೇತ್ರ ಒಂದಿದೆ ಕಟ್ಟಾಯ ಅಂತ, ಮತ್ತೆ ಹೊಳೆನರಸೀಪುರ ಒಂದಿದೆ ಸರ್.
ಕಟ್ಟಾಯ ಕಟ್ಟಾಯ.
ಮೂರು ಕ್ಷೇತ್ರ ವಿಭಾಗ ಆಗುತ್ತೆ ಸರ್.
ಹಾ. ಅಂದ್ರೆ ಮೂರು ಹೊಳೆಸ್ಪುರ ಅಂದ್ರೆ ಶಾಂತಿಗ್ರಾಮ, ಹೊಸದೇವಸಹಳ್ಳಿ.
ಹಾ ಸರ್, ಮೂವತ್ತು ಅಂಗನವಾಡಿ ಕೇಂದ್ರಗಳಲ್ಲಿ ಸರ್ ಇನ್ನೂರ ತೊಂಬತ್ತು ನಲ್ ನಲ್ವತ್ನಾಲ್ಕು ಪೋಸ್ಟ್ ವೇಕೆನ್ಸಿ ಇದೆ ಸರ್.
ಇನ್ನೂರ ತೊಂಬತ್ನಾಲ್ಕು. ಇನ್ನೂರ
ಇನ್ನ ಸಹಾಯಕಿಯರಲ್ಲಿ ನಾ ಮುನ್ನೂರ ಇಪ್ಪತ್ನಾಲ್ಕು ಅಂಗನವಾಡಿ ಸಹಾಯಕಿಯರಲ್ಲಿ ಮುನ್ನೂರ ಇಪ್ಪತ್ನಾಲ್ಕು ಜನ ವರ್ಕ್ ಮಾಡ್ತಾರೆ ಸರ್ ನಾನೂರ ಮೂವತ್ನಾಲ್ಕಲ್ಲಿ.
ಹ್ಮ್.
ಈ ಎಪ್ಪತ್ತೈದು ಅಂಗನವಾಡಿ ಸಹಾಯಕಿಯರದು ಹುದ್ದೆ ವೇಕೆನ್ಸಿ ಇದೆ ಸರ್.